ಓಕೆ, ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವು ಇಷ್ಟು ಖುಷಿ ಖುಷಿಯಾಗಿ ನಗು ಮುಖದಲ್ಲಿ ಇದೀವಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಈ ಒಂದು ಅದ್ಭುತ ಸಿನಿಮಾ ಕೃಷ್ಣಂ ಪ್ರಣಯ ಸಖಿ. I love the film. I think ನಾನು ನಗ್ತಾ ಇದ್ದಿದ್ದು ಇಡೀ ಥಿಯೇಟರ್ ಕೇಳಿಸ್ಕೊಂತ ಇದ್ರು, ಅಷ್ಟು ಜೋರಾಗಿ ನಕ್ಕಿದ್ದೀನಿ. Everyone has done such a wonderful job, and ನಮ್ಮ ಎಲ್ಲರ favourite Golden Star Ganesh sir is back with wonderful music, beautiful songs, dance performance, ಪ್ರತಿಯೊಂದು. ಅಂಡ್ ನನ್ನ ಪ್ರಕಾರ ಇಡೀ ಕನ್ನಡ ಇಂಡಸ್ಟ್ರಿ ಈ ಸಿನಿಮಾದಲ್ಲಿದೆ. ಪ್ರತಿಯೊಬ್ರು ಇದ್ದಾರೆ, ಒಳ್ಳೆ ನಟರಿದ್ದಾರೆ ಅಂಡ್ ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸೊ ತುಂಬಾ ಖುಷಿ ಆಯ್ತು ನಿಜವಾಗ್ಲೂ. ನೀವೆಲ್ಲರೂ ಫ್ಯಾಮಿಲಿ ಜೊತೆ ಬಂದು ಒಂದು ಏನ್ ಹೇಳೋದು, 2.5 ಗಂಟೆ ನಕ್ಕು ನಕ್ಕು ಖುಷಿ ಖುಷಿಯಾಗಿ ನಿಮ್ ಫ್ಯಾಮಿಲಿ ಜೊತೆ ವಾಪಸ್ ಹೋಗುವಂತ cinema. So don't miss Krishnam Pranaya Sakhi, please ಬಂದ್ ನೋಡಿ.
ಎಲ್ರಿಗೂ ನಮಸ್ಕಾರ. ತುಂಬಾ ಸಮಯ ಆದ್ಮೇಲೆ ಒಂದು ನಗು ತುಂಬಿರುವ ಒಂದು ಸಿನಿಮಾವನ್ನು ನೋಡಿ ತುಂಬಾ ಖುಷಿ ಆಯಿತು. ganesh ಸರ್ನ ಮುಂಗಾರು ಮಳೆ ಮತ್ತು ಅವರ ಒಂದು ಫ್ಲೇವರ್ ಇರುವಂತಹ ಸಿನಿಮಾಗಳನ್ನ ನೋಡಿ ಬೆಳೆದಂಥವ್ರು ನಾವು. ಇವತ್ತು ಅದೇ ಫ್ಲೇವರ್ ಅಲ್ಲಿ ಇರುವಂತಹ ಒಂದು ಅದ್ಭುತವಾದ ಸಿನಿಮಾ ಕೃಷ್ಣಂ ಪ್ರಣಯಂ ಸಖಿ. ನಾನೊಂದು ಶುರುವಿಂದ ಎಂಡ್ವರೆಗೂ ತುಂಬಾ ನಕ್ಕಿದ್ದೀನಿ. ಮುಂದೆ ಒಂದು ಕ್ಯಾರೆಕ್ಟರ್ ಬರುತ್ತೆ, ನೀವೆಲ್ಲ ನೋಡ್ಬೇಕು. ಆ ಕ್ಯಾರೆಕ್ಟರ್ ಅಂತೂ ತುಂಬಾ ನಿಮ್ಮನ್ನು ಖುಷಿ ಪಡುತ್ತೆ. ಹಾಗೆ ಆಕ್ಟ್ರೆಸ್ ಆಗಿರುವಂತಹ ಶರಣ್ಯ ಶೆಟ್ಟಿ ಇರ್ಲಿ, ಬೇರೆಲ್ಲ ಕ್ಯಾರೆಕ್ಟರ್ಗಳು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ಕನ್ನಡ ಇಂಡಸ್ಟ್ರಿ ಇಡೀ ಸಿನಿಮಾದಲ್ಲಿ ಇದೆ ಅನ್ನೋ ಹಾಗೆ ಅನ್ಸುತ್ತೆ. ಸೊ ನೀವೆಲ್ಲರೂ ಎಲ್ಲರೂ ಬಂದು ದಯವಿಟ್ಟು ಈ ಸಿನಿಮಾವನ್ನ ನೋಡ್ಬೇಕು, ganesh ಸರ್ ಅನ್ನ ಎಂಜಾಯ್ ಮಾಡಬೇಕು, ವಾಪಸ್ ಹೋಗ್ಬೇಕು ಅಂತ ಕೇಳ್ಕೊತೀನಿ.
Thank you.
ಎಲ್ರಿಗೂ ನಮಸ್ಕಾರ. ಸಿನಿಮಾ ತುಂಬಾನೇ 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 ಚೆನ್ನಾಗಿದೆ. ganesh ಸರ್ ಎಲ್ಲರ ಫೇವ್ರೇಟ್. ಯಾರಿಗೆ ಇಷ್ಟ ಆಗಲ್ಲ? ganesh ಸರ್ ಒಂದ್ ಸ್ಮೈಲ್ ಮಾಡಿದ್ರೆ ಸಾಕು ಸ್ಕ್ರೀನ್ ಮೇಲೆ, I guess ಎಲ್ಲರಿಗೂ ತುಂಬಾನೇ ಚಾರ್ಮಿಂಗ್ ಅನಿಸ್ತಾರೆ ಅವರು ಸ್ಕ್ರೀನ್ ಮೇಲೆ. And in this movie he looks really nice and acted really well. Malavika ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸ್ತಾರೆ ಅಂಡ್ ತುಂಬಾನೇ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಅವರಿಬ್ಬರ ಜೋಡಿ ನಂಗೆ ತುಂಬಾನೇ ಅಡಾರಬಲ್ ಅನಿಸ್ತು, ತುಂಬಾನೇ ಚೆನ್ನಾಗಿ ವರ್ಕೌಟ್ ಆಗಿದೆ. ಶರಣ್ಯ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾರೆ ಕೂಡ. Rangayana Raghu sir my all time favourite. ಅವ್ರ ಸ್ಕ್ರೀನ್ ಮೇಲೆ ಇದ್ದಾಗ nothing else is visible. Sadhu sir ಆಗಿರ್ಬೋದು, ಎಲ್ರೂ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. And second half comedy is outstanding. It's really nice movie. ತುಂಬಾನೇ ಚೆನ್ನಾಗಿದೆ. ಎಲ್ರೂ ದಯವಿಟ್ಟು ಚಿತ್ರಮಂದಿರಕ್ಕೇನೆ ಬಂದು ಸಿನಿಮಾನ ನೋಡಿ. Thank you.
ಎಲ್ರಿಗೂ ನಮಸ್ಕಾರ. ಮೂವಿ ತುಂಬಾನೇ ಚೆನ್ನಾಗಿದೆ. ಎಸ್ಪೆಷಲಿ ಸೆಕೆಂಡ್ ಹಾಫ್ ಅಂತೂ ತುಂಬಾನೇ ತುಂಬಾ ಕಾಮಿಡಿ ಇದೆ. Songs of course already hit ಆಗ್ಬಿಟ್ಟಿದೆ. ಅಂಡ್ ಇನ್ನೊಂದ್ಸತಿ ದೊಡ್ಡ ಸ್ಕ್ರೀನ್ ಅಲ್ಲಿ ಸಾಂಗ್ಸ್ ನೋಡಿದಾಗ ಒಂದ್ ಹಬ್ಬ ತರ ಅನ್ಸ್ತು.
Of course Ganesh ಅವರು ನನ್ನ ಪರ್ಸನಲ್ ಫೇವ್ರೇಟ್. ಅವ್ರದ್ದು ಕಾಮಿಡಿ, ಅವ್ರದ್ದು ರೊಮ್ಯಾಂಟಿಕ್ ಡೈಲಾಗ್ಸ್, ಸೊ ಎಲ್ಲ ಸೂಪರ್ ಆಗಿದೆ. ಅಂಡ್ ಶರಣ್ಯ ಎಸ್ಪೆಷಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಈ ಮೂವಿನಲ್ಲಿ. She stands out. ಅವ್ರದ್ದು ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿದೆ. ಎಸ್ಪೆಷಲಿ ಸಾಂಗ್ ನಲ್ಲಿ she looks really good and she's performed really well. ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, but I think for me she stood out. And ಎಲ್ಲರೂ ಈ ಮೂವಿನ ಥಿಯೇಟರ್ಸ್ ಹೋಗಿ ನೋಡಿ, ಇದನ್ನ ಒಂದು ಸಕ್ಸಸ್ ಮಾಡಿ. ಎಸ್ಪೆಷಲಿ arjun janya ಅವ್ರದ್ದು ಮ್ಯೂಸಿಕ್ ತುಂಬಾನೇ ಚೆನ್ನಾಗಿ ಇಷ್ಟ ಆಯ್ತು. Thank you so much.
ಎಲ್ರಿಗೂ ನಮಸ್ಕಾರ. ಕೃಷ್ಣಂ ಪ್ರಣಯ ಸಖಿ ಈ ಮೂವಿ ನನಗೆ ಟೈಟಲ್ ಕೇಳಿದಾಗ ಏನಿದು ಹಿಂಗಿದೆ ಅಂತ ಅನ್ಸ್ತು, ಬಟ್ ಮೂವಿ ಮಾತ್ರ ಅಲ್ಟಿಮೇಟ್ ಆಗಿದೆ. Every screen, Ganesh sir appearance ಆಗಿರ್ಬೋದು, ಪ್ರತಿಯೊಬ್ರು ಅಪಿಯರೆನ್ಸ್ ಆಗಿರ್ಬೋದು, ಅಮೇಝಿಂಗ್ ಸಿನಿಮಾಟೋಗ್ರಫಿ ಅಂತ ಹೇಳ್ಬೇಕು ನಾನು. It's very fresh. ಒಂದೊಂದು ಸ್ಕ್ರೀನು ತುಂಬಾ ಫ್ರೆಶ್ ಆಗಿದೆ. ಆಮೇಲೆ ತುಂಬಾ ನಕ್ಕದೆ. ತುಂಬಾ ದಿವಸ ಆದ್ಮೇಲೆ ಒಂದು ಇಷ್ಟು ಎಂಟರ್ಟೈನ್ಮೆಂಟ್ ಸಿಕ್ಕಿರ್ಲಿಲ್ಲ. ಇನ್ಫ್ಯಾಕ್ಟ್ ನಾನು ಯಾವ್ದಾದ್ರು ಕನ್ನಡ ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡ್ಬೇಕು ನೋಡ್ಬೇಕು ಅಂತಾನೆ ಅನ್ಕೊಳ್ತಾ ಇದ್ದೆ. So it was wonderful. ಇಷ್ಟು ನಕ್ಕಿದ್ದು, ಫಸ್ಟ್ ಹಾಫ್ ನಲ್ಲಿ ಎಷ್ಟು ನಕ್ಕಿದ್ನು, ಸೆಕೆಂಡ್ ಹಾಫ್ ನಲ್ಲೂ ಆ ಕಾಮಿಡೀಸ್ಗಳಿಗೆ ಅಷ್ಟೇ ರಿಫ್ರೆಶಿಂಗ್ ಆಗಿತ್ತು. ಸೊ ನನ್ಗಂತೂ ತುಂಬಾ ಇಷ್ಟ ಆಯ್ತು. ಅಂಡ್ ಪ್ರತಿ ಒಂದು ಫ್ರೇಮ್ ನಲ್ಲೂ. ಅಂಡ್ ganesh ಸರ್ ಅಂತೂ ನನ್ಗೆ ಯಾವಾಗ ಚೆಲುವಿನ ಚಿತ್ತಾರದಲ್ಲಿ ಹೇಗಿದ್ರು, I think ಇವಾಗ್ಲೂ ಹಂಗೆ ಇದ್ದಾರೆ ಅಂತ ಅನ್ಸ್ತು. ನಂಗೇನು ಚೇಂಜಸ್ಸೇ ಅನ್ಸ್ಲಿಲ್ಲ ganesh ಸರ್ದು. ಅಂಡ್ ಇಬ್ರು ಹೀರೋಯಿನ್ಸ್ ಲೈಕ್ ಶರಣ್ಯ ಶೆಟ್ಟಿ ಮತ್ತೆ ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. And I am wishing the whole team all the very best. Kannada ಸಿನಿಮಾಗಳು I think ಥಿಯೇಟರ್ನಲ್ಲಿ ಹೋಗಿ ನೋಡೋದೇ ಒಂದು ಖುಷಿ. ಅದರಲ್ಲಿ ಇವಾಗ ಭೀಮಾ ಆಗಿರ್ಬೋದು ಅಂಡ್ ಈ ಸಿನಿಮಾ ಆಗಿರ್ಬೋದು ಅಂಡ್ ಗೌರಿ ಸಿನಿಮಾ ಆಗಿರ್ಬೋದು, ಎಲ್ಲದಕ್ಕೂ ನಾನು I will wish all the very best.
ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. And Ganesh sir as usual emotions, love scenes ಇರ್ಬೋದು, ಮತ್ತೆ ಫೈಟ್ಸ್ ಇರ್ಬೋದು, ಎಲ್ಲ ತುಂಬಾ ಚೆನ್ನಾಗಿದೆ. ಒಳ್ಳೆ ಬ್ಲೆಂಡ್ ಇದೆ ಸಿನಿಮಾಲಿ. ರಂಗಾಯಣ ರಘು ಸರ್ ಇರ್ಬೋದು, ಮತ್ತೆ ಸಾಧು ಕೋಕಿಲ ಸರ್ ಇರ್ಬೋದು, ಮತ್ತೆ ಜಗಪ್ಪ ಇರ್ಬೋದು, ಒಳ್ಳೆ ಕಾಮಿಡಿ ಇದೆ. ತುಂಬಾ ಚೆನ್ನಾಗಿತ್ತು. We all enjoyed. ಎಲ್ಲರೂ ಬಂದು ದಯವಿಟ್ಟು ಸಿನಿಮಾನ ನೋಡಿ. ಈ ಸಿನಿಮಾ ಯಶಸ್ಸು ಕಾಣ್ಲಿ, 100 ದಿನ ಓಡ್ಲಿ ಅಂತ ಹಾರೈಸ್ತೇನೆ. Thank you.